ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೇಳೆ ಸಾಂಬಾರು ಪೌಡ್ರ್ ಮಾಡೋದು ತೋರಿಸ್ತಾ ಇದ್ದೀನಿ ಒಂದು ಸರಿಯಾದ ಅಳತೆಯಲ್ಲಿ, ಮತ್ತು ಅದು ಆ ಪೌಡ್ರಿಂದ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಬಾಣಲೆಗೆ 100 ಗ್ರಾಮ್ ಮೆಣಸನ್ನ ಹುರ್ಕೋಬೇಕು. ಕಾಳು ಮೆಣಸು ಅದನ್ನು 100 ಗ್ರಾಮ್ ತಗೊಂಡಿದ್ದೀನಿ ನಾನು. ಅದನ್ನು ಹುರ್ಕೋತಾ ಇದ್ದೀನಿ. ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ, ಯಾಕಂದರೆ ಬಿಸಿ ಆರಬೇಕು ಅಂತ. ನೆಕ್ಸ್ಟ್ ನಾನು 50 ಗ್ರಾಮ್ ಸಾಸಿವೆ ತಗೊಂಡಿದ್ದೀನಿ. ಸಾಸಿವೆನಷ್ಟೇ ಚಿಟಪಟನವರೆಗೆ ಕಮ್ಮಿ ಫ್ಲೇಮಲ್ಲೇ ಹುರ್ಕೋಬೇಕು, ಜಾಸ್ತಿ ಫ್ಲೇಮಲ್ಲಿ ಇಟ್ಟು ಹುರ್ಕೋಬಾರ್ದು. ನೆಕ್ಸ್ಟ್ ನಾನು 50 ಗ್ರಾಮ್ ಮೆಂತ್ಯ ತಗೊಂಡಿದ್ದೀನಿ. ಮೆಂತ್ಯನೂ ಅಷ್ಟೇ ಅದು ಸ್ಮೆಲ್ಲೆಲ್ಲ ಹೋಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಅದನ್ನು ಹುರಿದು ಎಲ್ಲ ಒಟ್ಟಿಗೆ ನಾನು ಒಂದೇ ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾನು ಜೀರಿಗೆ ಬಂದು 125 ಗ್ರಾಮ್ ತಗೊಂಡಿದ್ದೀನಿ. ಜೀರಿಗೆ ಎಷ್ಟು ಹಾಕಿದ್ರು ಸಾಂಬಾರು ಚೆನ್ನಾಗಿರುತ್ತೆ ಅಂತ ನೋಡಿ. ಅದನ್ನು ನೀಟಾಗಿ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟು ಕಡಲೆಬೇಳೆನೂ ಅಷ್ಟೇ 100 ಗ್ರಾಮ್ ತಗೊಂಡಿದ್ದೀನಿ ನಾನು. ಅದನ್ನು ಅಷ್ಟೇ ಚೆನ್ನಾಗಿ ನೀಟಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋಗಿ ಅದ್ರ ಕಲರೆಲ್ಲ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೆಕ್ಸ್ಟು ನಾನು ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೋತಾ ಇದ್ದೀನಿ. ಒಬ್ಬೊಬ್ಬರು ಬೇಳೆ ಸಾರನ್ನ ಒಂದೊಂದು ಥರ ಮಾಡ್ತಾರೆ, ನಾವು ಈ ಥರ ಮಾಡೋದು. ಒಬ್ಬೊಬ್ಬರು ಹಸ್ರು ಕಾಳು ಎಲ್ಲ ಹಾಕ್ತಾರೆ, ನಾವು ಆ ಥರ ಏನೂ ಹಾಕಲ್ಲ. ನೋಡಿ, ಇದನ್ನು ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಅರ್ಧ ಕೆಜಿ ಧನಿಯಾನ 2 ಟೈಮ್ ಹುರ್ಕೋತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಆಗಿಬಿಡುತ್ತೆ, ನೀಟಾಗಿ ಹುರಿಯೋಕ್ಕಾಗಲ್ಲ ಅಂತ. ನೋಡಿ, ಕಲರೆಲ್ಲ ಚೇಂಜಾಗಿ ಸ್ಮೆಲ್ಲೆಲ್ಲ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕು. ಜಾಸ್ತಿ ಫ್ಲೇಮಲ್ಲಿ ಇಟ್ಟು ಹುರ್ಕೋಬೇಡಿ, ಕಮ್ಮಿ ಫ್ಲೇಮಲ್ಲಿ ಇಟ್ಟು ಹುರ್ಕೊಳ್ಳಿ. ಇದನ್ನಷ್ಟೇ ನೋಡಿ, ಇವಾಗ ಅರ್ಧ ಎತ್ತು ಹಾಕಿದ್ದೀನಿ. ಇವಾಗ ಮತ್ತೆ ಅರ್ಧ ಹಾಕಿ ಹುರ್ಕೋತಾ ಇದ್ದೀನಿ. ನಾನು ಅರ್ಧ ಕೆಜಿ ಧನಿಯಾ ತಗೊಂಡಿದ್ದೀನಿ. ಅರ್ಧ ಕೆಜಿ ಧನಿಯಾಗೆ ಒಂದು 100 ಗ್ರಾಮು ಖಾರದ ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಇನ್ನೊಂದು 100 ಗ್ರಾಮು ಗುಂಟೂರು ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ನೆಕ್ಸ್ಟು 1/4 ಕೆಜಿ ಬ್ಯಾಡಗಿ ಮೆಣ್ಸಿನ್ಕಾಯಿ, ಆ ಥರ ಮೆಜರ್ಮೆಂಟಲ್ಲಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಎರಡೂ ಮಿಕ್ಸ್ ಮಾಡಿ ಹುರ್ಕೋತಾ ಇದ್ದೀನಿ ನಾನು. ಖಾರದ ಮೆಣ್ಸಿನ್ಕಾಯಿ ಅಂತಲೇ 100 ಗ್ರಾಮ್ ತಗೊಂಡಿದ್ದೀನಿ, ಗುಂಟೂರು ಮೆಣ್ಸಿನ್ಕಾಯಿ 100 ಗ್ರಾಮ್ ತಗೊಂಡಿದ್ದೀನಿ. ನೆಕ್ಸ್ಟು ಅದೆಲ್ಲ ಹುರಿದು ಎತ್ತಿಟ್ಕೊಂಡ್ಮೇಲೆ ಕರ್ಬೇವಿನ ಸೊಪ್ಪು ಚೆನ್ನಾಗಿ ಹುರ್ಕೋಬೇಕು. ಅದು ಗರಿ ಗರಿ ಆಗೋವರೆಗೆ ನಾನು ಬಿಸಿಲಲ್ಲಿ ಸ್ವಲ್ಪ ಒಣಗಿಸಿದ್ದೆ, ಇವಾಗ ಡ್ರೈ ರೋಸ್ಟ್ ಮಾಡ್ಕೊತಿದ್ದೀನಿ. ನೆಕ್ಸ್ಟು ಉದ್ದಿನಬೇಳೆ 100 ಗ್ರಾಮ್ ತಗೊಂಡಿದ್ದೀನಿ. ಅದನ್ನು ಅಷ್ಟೇ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಇದಾಗೋವರೆಗೂ ಹುರ್ಕೋಬೇಕು. ನಾವು ಚೆನ್ನಾಗಿ ಹುರ್ಕೊಂಡಷ್ಟು ಖಾರದ ಪುಡಿ ಚೆನ್ನಾಗಿ ಬರುತ್ತೆ, ಜಾಸ್ತಿ ದಿನ ಇಟ್ಟರು ಏನು ಕೆಡಲ್ಲ, ಚೆನ್ನಾಗಿರುತ್ತೆ. ನೆಕ್ಸ್ಟು ನೋಡಿ, ನಾನು 1/4 ಕೆಜಿ ಬ್ಯಾಡಗಿ ಮೆಣ್ಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟು ನಾನು 100 ಗ್ರಾಮು ಅರ್ಶಿನ ಕೊಂಬನ್ನು ತಗೊಂಡು ಹುರ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಂಡು ಇದನ್ನು ಕುಟ್ಟೋದೇನು ಬೇಕಾಗಿಲ್ಲ. ಇವಾಗ ಮಿಷಿನೆಲ್ಲ ಎಲ್ಲ ಅವರೇ ಪೌಡ್ರ್ ಮಾಡಿಕೊಟ್ಬಿಡ್ತಾರೆ. ಇವಾಗ ಕುಟ್ಟಬೇಕು, ಮೆಣಸಿನ್ಕಾಯಿ ಮುರ್ಕೋಬೇಕು ಅನ್ನೋದೇನಿಲ್ಲ, ಎಲ್ಲ ಅವರೇ ಪೌಡ್ರ್ ಮಾಡಿ ಕೊಡ್ತಾರೆ. ನೋಡಿ, ನಾನು ಪೌಡ್ರ್ ಮಾಡಿಸ್ಕೊಬಂದಿದ್ದೀನಿ, ರೆಡಿಯಾಗಿದೆ ಪೌಡ್ರು. ಇವಾಗ ಸಾಂಬಾರು ಮಾಡೋದು ತೋರಿಸ್ತಾಯಿದ್ದೀನಿ. ಮೊದಲು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಿ ಇವರು ಫ್ರೈ ಮಾಡ್ಕೊತಾಯಿದ್ದೀನಿ. ಇದು ಫ್ರೈ ಆದಮೇಲೆ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸಣ್ಣ ಕಟ್ ಮಾಡಿರೋ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊತಾಯಿದ್ದೀನಿ. ನಾನು ಚಚ್ಕೊಂಡಿಲ್ಲ, ಹಂಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ಕರಿಬೇವಿನ ಸೊಪ್ಪು ಹಾಕಿ ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ನಾನು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಹುಣ್ಸೆಹಣ್ಣು ಹಾಕಲ್ಲ, ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಹುಣ್ಸೆಹಣ್ಣು ಹಾಕೋರು ಟೊಮೊಟೊ ಹಾಕಲ್ಲ, ನಿಮ್ಮ ಆಪ್ಷನಲ್ಲಿ ನೀವು ಹೆಂಗೆ ಮಾಡ್ಕೊತೀರ ಅದೇ ಥರ. ನೆಕ್ಸ್ಟ್ ನಾನು ಖಾರದ ಪುಡಿ, ನಾನು ಈಗ ಮಿಲ್ ಮಾಡಿಸಿದ್ನಲ್ಲ ಅದೇ ಖಾರ ಪುಡಿ ಹಾಕಿ ತೋರಿಸ್ತಾ ಇರೋದು, ಬೇರೆ ಯಾವ್ದು ಹಾಕ್ತಾಯಿಲ್ಲ. ನೋಡಿ, ನಾನು 2 ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ.
ನಿಮ್ಗೆ ಖಾರ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕೋಬೋದು. ಇದು ಖಾರ ಕಲರೆಲ್ಲ ಚೆನ್ನಾಗಿರೋದ್ರಿಂದ ನಾನು ಇದಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಬೇಳೆ ಬೇಯಿಸಿಟ್ಟಿಟ್ಕೊಂಡಿದ್ದೆ ಮೊದಲೇ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಇದು ಮಾಡ್ತಾಯಿದ್ದೀನಿ. ನಾನು ತರಕಾರಿ ಏನು ಬೇಯಿಸಿ ಇಟ್ಕೊಂಡಿಲ್ಲ, ಇವಾಗ ಬೇಯಿಸೋದೇನೆ. ಮತ್ತು ನಾನು ಕುಕ್ಕರ್ಗೆ ಹಾಕಿ ಬೇಯಿಸಲ್ಲ. ಇದನ್ನು ಹಾಕಿ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಇದಕ್ಕೆ ನಾನು ನೀರು ಹಾಕ್ತಾಯಿದ್ದೀನಿ ಇವಾಗ. ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಜೊತೆಗೆ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಾನು ಬೇಳೆಗೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಅದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೊಂಡೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ಇವಾಗ ಆಗಿದೆ, ಬೆಂದಿದೆ ಚೆನ್ನಾಗಿ ಎಲ್ಲ. ನೋಡಿ, ಕುದೀತಾ ಇದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟಿತ್ತು, ತುಂಬ ಈಸಿಯಾಗಿ ಮಾಡ್ಕೋಬೋದು.